ಹಾ, ನಿಮ್ಮ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ್ದೊಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿತ್ತು. ನಿಮ್ಮ ತಂದೆ ತಾಯಿ ಒಳ್ಳೆಯವರು ಪ್ರತಾಪ, ಬಟ್ ನಿನಗೆ ಜನ್ಮ ಕೊಟ್ಟಿದ್ದೆ ಅವ್ರು ಮಾಡಿದ ಮಿಸ್ಟೇಕು. ಪಾಪ ಅವ್ರ ಕೆಟ್ಟ ಹೆಸರು ತರ್ತಾ ಇದೀಯ ನೀನು. ನನ್ನ ತಾಯಿ ಮಂಜುಳಾಗೆ ಕ್ಷಮೆ ಕೇಳಿದ್ರು, ಮನ್ಸಲ್ಲಾದ್ರೂ ಕೇಳು, ಚಾಮುಂಡಿ ಕಾಪಾಡ್ತಾಳೆ. ನಾನು ಚಾಮುಂಡಿ ಆರಾಧಕ. ನೀನ್ ಕ್ಷಮೆ ಕೇಳ್ತಿದ್ರು ಪರವಾಗಿಲ್ಲ, ಏನ್ ಫೀಲ್ ಎಲ್ಲ ಆಗಲ್ಲ. ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿಗಳಿಗೆ, ನಿಮ್ಮ IT ಸೆಲ್ಗಳಿಗೆ ಬೆದರಿಕೆ ಹಾಕಿ ಹೇಡಿಗಳಲ್ಲ ನಾವು. ನಿಮ್ ತರ ಎದುರ್ತಿರಲ್ಲ, ಹೋಗಿ ಓಡೋಗಿ ಸ್ಟೇ ತರ್ತಿರಲ್ಲ. ಯಾಕಪ್ಪ ಸ್ಟೇ ತಂದೆ? ಯಾಕೆ ಸ್ಟೇ ತಂದೆ? ಭಯ ಯಾಕೆ? ನಾನು ಹೇಳೋದಿಷ್ಟೇ, ಪದಗಳ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿ. ನೀನ್ ನಾಳೆ ಪ್ರೆಸ್ ಮೀಟ್ ಮಾಡ್ತೀಯ, ಮಾಡು ಮಗನೇ. ನಾಳೆ ಸಂಜೆ ನಾನು ಕರಿತೀನಿ ಪ್ರೆಸ್ ಮೀಟ್. ನೀನ್ ನಿಲ್ಸೋರ್ಗು ನಾನು ನಿಲ್ಸಲ್ಲ. ನಾಳೆ ಬೆಳಗ್ಗೆ ನೀನ್ ಕರಿ, 12 ಗಂಟೆಗೆ ನಾನು ಕರಿತೀನಿ. ನಾಳಿದ್ ಬೆಳಗ್ಗೆ ನೀನ್ ಕರಿ, ನಾಳೆ ಸಂಜೆ ನಾನು ಕರಿತೀನಿ. ಇಂಗ್ಲಿಷ್ ಮೀಡಿಯಂ ಓದ್ಕೊಂಡ್ ಬಂದಿರೋ ನಿನಗೆ ಅಷ್ಟು ಗಾಂಚಲಿ ಇದ್ರೆ, ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ನಮಗ್ ಧೈರ್ಯ ಇರುತ್ತೆ. Control your tongue ಅಷ್ಟೇ. ನೀನೇನಾದ್ರೂ ಇನ್ನೇನಾದ್ರೂ ಜಾಸ್ತಿ ಮಾತಾಡಿದ್ರೆ, ನಾನು ಮಾತನಾಡೋದೆಲ್ಲ ಕೇಳೋ ಶಕ್ತಿ ಇದ್ರೆ ತಟ್ಕೋ ಅಂತ ಪ್ರತಾಪ್ ಅವ್ರಿಗೆ ಹೇಳ್ತೀನಿ. ಇದು ಬಿಜೆಪಿಯವ್ರದ್ದು ಪರಿಸ್ಥಿತಿ ಕರ್ನಾಟಕದಲ್ಲಿ. ಇವರೆಲ್ಲ ಮಾತಾಡ್ತಾರಲ್ಲ, ನಾನು 2 ವರ್ಷದಿಂದ ಕೇಳಿದ್ನಲ್ಲ, ಯಾಕೆ ಬಿಜೆಪಿ MLAಗಳು ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡ್ತಾ ಇಲ್ಲ? ನಾನು 2.5 ವರ್ಷ ಆಗಿದೆ ಅಲ್ಲ MLA ಆಗಿ, ನಾನು ಪ್ರೆಸ್ ಮೀಟ್ ಮಾಡಿ ನಿಮಗೆ ಡೇಟಾ ಸಮೇತ ಕೊಟ್ಟಿದ್ದೀನಲ್ಲ ಸರ್. ಮೊನ್ನೆಗೆ 200 ಹಳ್ಳಿ ಕಂಪ್ಲೀಟ್ ಮಾಡಿದ್ದೀನಿ ನಾನು. ನಮ್ಮೂರಿಗೆ ನಮ್ಮ ಶಾಸಕ 366 ಹಳ್ಳಿ ಇದೆ, 200 ಕಂಪ್ಲೀಟ್ ಮಾಡಿದ್ದೀನಿ ನಾನು. ಹಳ್ಳಿ ವಿಸಿಟ್ ಅಂದ್ರೆ ಇವ್ರ ತರ ಒಂದು ಲೀಡರ್ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡ್ ಬರೋದಲ್ಲ. ಒಂದು ಹಳ್ಳಿಗೆ ಹೋದ್ರೆ 4-5 ಅವರ್ ಇರ್ತೀನಿ, ಒಂದೊಂದ್ಸಲ ಒಂದ್ ದಿನ ಇರ್ಬೇಕಾಗುತ್ತೆ. ಹಳ್ಳಿಯಲ್ಲಿ ಪ್ರತಿ ಮನೆ ಸುತ್ತೀನಿ, ಗಲ್ಲಿ ಸುತ್ತೀನಿ, ಊರೆಲ್ಲ ಸುತ್ತಾಡ್ತೀನಿ. ತೋಟಕ್ಕೆ ಜಾಗ ಇಲ್ಲ ಅಂದ್ರೆ ನಾನೇ ನಡ್ಕೊಂಡು ಹೋಗ್ತೀನಿ. JCB ಇಟ್ಕೊಂಡು ತೋಟಕ್ಕೆ ನಾನೇ ಜಾಗ ಮಾಡಿಸ್ತೀನಿ. ಇವ್ರ ತರ JCB JCB ಅಂತ ಡೈಲಾಗ್ ಹೊಡಿಯಲ್ಲ. ನಾನು 10 ಆಂಬುಲೆನ್ಸ್ ಬಿಟ್ಟಿದ್ದೀನಿ ನಮ್ಮೂರಿಗೆ ನಮ್ಮ ಶಾಸಕ. ನಮಸ್ತೆ ಚಿಕ್ಕಬಳ್ಳಾಪುರ ಡಿಜಿಟಲ್ ರೆವಲ್ಯೂಷನ್ ಮಾಡಿ QR ಕೋಡಲ್ಲಿ ಕಂಪ್ಲೇಂಟ್ ಕೇಳಿದ್ರೆ ಸಾಲ್ವ್ ಮಾಡಿದ್ದೀನಿ. ನನ್ನ ರಿಪೋರ್ಟ್ ಕಾರ್ಡ್ ನಾನು ಪಬ್ಲಿಷ್ ಮಾಡ್ತೀನಿ, ನೀವು ಮಾಡಿ ರಿಪೋರ್ಟ್ ಕಾರ್ಡ್. ಯತ್ನಾಳ್ ಸಾಹೇಬ್ರೆ, ನಿಮ್ ರಿಪೋರ್ಟ್ ಕಾರ್ಡ್ ಹೇಳಿ ನನಗೆ. CT Ravi ಅಣ್ಣ, ಅಶೋಕ್ ಅಣ್ಣ, ಅಶ್ವಥ್ ನಾರಾಯಣ್ ಸರ್, ಚಲವಾದಿ ನಾರಾಯಣ ಸೋಮಣ್ಣ, ಚಲವಾದಿ ನಾರಾಯಣ ಸೋಮಣ್ಣ, ದೊಡ್ಡ ಸಾಹೇಬ್ರಿಗೆ ಸ್ವಲ್ಪ ಗೌರವ ಕೊಡೋಣ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಎಷ್ಟಾದ್ರೂ ಅವ್ರ ಋಣದಲ್ಲಿ ಇದೆಯಣ್ಣ ನೀನು, ಒಳ್ಳೇದಾಗಲ್ಲ, ದೇವ್ರು ಒಳ್ಳೇದ್ ಮಾಡಲ್ಲ ನಿನಗೆ. ಎಲ್ಲೋ ಸೈಕಲ್ ತುಳ್ಕೊಂಡು ಬರ್ತಿರೋ ಹುಡುಗನ್ನ ರೈಲ್ವೆ ಡಿಪಾರ್ಟ್ಮೆಂಟ್ವರೆಗೂ ತಗೊಂಡೋಗಿ ಇವತ್ತು ನೀವು ಇಲ್ಲಿ ವಿರೋಧ ಪಕ್ಷದವ್ರು ಆಗಿದ್ದೀರಿ ಅಂದ್ರು ಖರ್ಗೆ ಸಾಹೇಬ್ರು ನಿಮ್ಗೆ ತರಲಿಲ್ಲ ಅಂದ್ರೆ ಎಲ್ಲಾಗೋದು? ದೊಡ್ಡವ್ರಿಗೆ ಗೌರವ ಕೊಡೋಣ. ನಮ್ಮ ಜೊತೆ ಕಿತ್ತಾಡು ಪರವಾಗಿಲ್ಲ, ನಾವು ಫೈಟ್ ಮಾಡ್ತೀವಿ. ದೊಡ್ಡವ್ರ ಬಗ್ಗೆ ಮಾತಾಡ್ಬಿಡೋಣ, ಒಳ್ಳೇದಾಗಲ್ಲ ಚಲವಾದಿ ಅಣ್ಣ. ಹಿಂಗೆಲ್ಲ ನೀವು ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಐಡಿಯಾಲಜಿಕಲಿ ಫೈಟ್ ಮಾಡೋಣ. ನೀವು ಏಕವಚನದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಮಾತಾಡ್ದಾಗೆ ತಾನೇ ನಾವು ಮಾತಾಡಿದ್ದು. ನೀವೇನ್ ಮಾತಾಡಿದ್ರಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ? ನೀವು ಆವತ್ತು ನಾಲಿಗೆ ಅರೆ ಬಿಟ್ಟಾಗಲೇ ನಾನು ನಿಮ್ಮನ್ನ ಕೋತಿ ಅಂದಿದ್ದು. ನೀವು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನ್ ಮಾತಾಡಿದ್ರಿ?
ನಮ್ಮ ನಾಯಕರ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಇರಲ್ಲ. ಅಹಿಂದ ವರ್ಗದ ಪರಮೋಚ್ಚ ನಾಯಕ ಸಿದ್ದರಾಮಯ್ಯ ಸಾಹೇಬರು, ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕರು DK ಸಾಹೇಬ್ರ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಇರಲ್ಲ. ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಇರ್ತೀವಾ?